ನಮಸ್ತೆ ಫ್ರೆಂಡ್ಸ್, Savi Paakashaale ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಕಡಲೆಬೇಳೆ ಮಸಾಲೆ ವಡೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಕಡಲೆಬೇಳೆ ಮಸಾಲೆ ವಡೆನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ 2 ಕಪ್ ಆಗುವಷ್ಟು ಕಡಲೆಬೇಳೆನ ಚೆನ್ನಾಗಿ ತೊಳ್ಕೊಂಡು 2 ಅವರ್ ಮುಂಚೆನೇ ನೆನೆಸಿಟ್ಟಿದ್ದೆ. ಅದಕ್ಕೆ 2 ಸ್ಪೂನ್ ಆಗುವಷ್ಟು ಅಕ್ಕಿನ ಸಪ್ರೇಟಾಗಿ ನೆನೆಸಿದ್ದೆ. ಈಗ ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, 10 ಎಸಳು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ, ಶುಂಠಿ 1 ಇಂಚು ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ, ಚಕ್ಕೆ ಒಂದು ಚಿಕ್ಕ ಚಿಕ್ಕ ಪೀಸು 2 ಹಾಕ್ಕೊತಾ ಇದ್ದೀನಿ, ಜೀರಿಗೆ ಒಂದು ಅರ್ಧ ಸ್ಪೂನು. ಇದಿಷ್ಟನ್ನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ರುಬ್ಕೊಳ್ಬೇಕು, ನೀರು ಹಾಕೋಕೆ ಹೋಗ್ಬೇಡಿ. ಈಗ ಬೇಳೆನ ಚೆನ್ನಾಗಿ ತೊಳ್ಕೊಂಡು ಅದ್ರ ನೀರೆಲ್ಲ ತೆಗೆದು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಬೇಳೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಬೇಕು. ನೀರು ಸ್ವಲ್ಪನೂ ಇರಬಾರ್ದು ಬೇಳೆಯಲ್ಲಿ, ಆ ಥರ ತರಿ ತರಿಯಾಗಿ ರುಬ್ಕೊಳ್ಬೇಕು. ಒಂದೊಂದು ಕಡಲೆಬೇಳೆ ಇಡೇದಿರುತ್ತೆ ರುಬ್ಕೊಳ್ಳೋತ್ತಿಗೆ, ಹಾಗೇ ಇದ್ದರೆ ಒಳ್ಳೆಯದು. ಈಗ ನೋಡಿ, ಎಲ್ಲ ಬೇಳೆನೂ ರುಬ್ಕೊಂಡಿದ್ದಾಗಿದೆ. ನಾನು ಎಲ್ಲ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ. ಕಡಲೆಬೇಳೆನ ರುಬ್ಕೊಂಡಿರೋದು ನಾವು ಎಲ್ಲೂ ಅಂಟ್ಕೊಳ್ತಾ ಇಲ್ಲ ನೋಡಿ, ಎಲ್ಲ ಬಿಡಿ ಬಿಡಿಯಾಗಿ ಬಂದಿದೆ. ಈಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂಥ 2 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಮಸಾಲಾನ ಹಾಕ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲಾನ ನಾವು ಫಸ್ಟಿಗೆ ಏನಕ್ಕೆ ರುಬ್ಕೊಂಡ್ವಿ ಅಂತ ತಿಳ್ಕೊಂಡು ಹೇಳಿದರೆ, ನಾವು ಬೇಳೆ ಜೊತೆ ಹಾಕಿದಾಗ ಚಕ್ಕೆ ಜೀರಿಗೆ ಎಲ್ಲ ಚೆನ್ನಾಗಿ ರುಬ್ಕೊಳಲ್ಲ, ಅದಕ್ಕೋಸ್ಕರ ಫಸ್ಟಿಗೆ ಮಸಾಲನೆಲ್ಲ ರುಬ್ಕೊಳ್ಬೇಕು. ಈಗ ಅದಕ್ಕೆ ಕರಿಬೇವು ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ, ಸಬ್ಬಸಿಗೆ ಸೊಪ್ಪು ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ 1 ಕಪ್ ಆಗುವಷ್ಟು. ಈಗ ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಎಲ್ಲವನ್ನು ಒಂದು ಸತಿ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಬೇಕು. ನಾವು ಸಬ್ಬಸಿಗೆ ಸೊಪ್ಪೆಲ್ಲ ತೊಳ್ಕೊಂಡು ಹಾಕ್ಕೊಳ್ತೀವಲ್ಲ, ಅದರಲ್ಲಿ ಸ್ವಲ್ಪನೂ ನೀರಿಲ್ದಂಗೆ ಚೆನ್ನಾಗಿ ಸೊಪ್ಪನ್ನೆಲ್ಲ ಮೊದಲೇ ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಬೇಕು. ನೀರು ತೆಗೆದು ಸ್ವಲ್ಪನೂ ನೀರಿರಬಾರ್ದು. ನೀರಿದ್ಬಿಟ್ರೆ ಬೇಳೆ ನಾವು ಕಲಸೋತ್ತಿಗೆ ನೀರು ನೀರು ಥರ ಆಗಿಬಿಡುತ್ತೆ. ಉಂಡೆ ಕಟ್ಟಿ ತಟ್ಟಿ ಎಣ್ಣೆಯಲ್ಲಿ ಬಿಡೋಕ್ಕಾಗೋದಿಲ್ಲ. ಕಲಿಸ್ಕೊಂಡಿದ್ದಾಗಿದೆ. ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯಕ್ಕೆ ಬಿಡ್ತಾ ಇದ್ದೀನಿ. ಈಗ ನೋಡಿ, ಕಲಸಿಟ್ಟಿರೋ ಬೇಳೆ ಮಿಶ್ರಣನ ಕೈಯಲ್ಲಿ ಸ್ವಲ್ಪನೇ ತಕ್ಕೊಂಡು ಉಂಡೆ ಕಟ್ಕೊಳ್ತಾ ಇದ್ದೀನಿ. ಅದನ್ನು ಹಸ್ತದ ಮೇಲೆ ಇಟ್ಕೊಂಡು ಹೀಗೆ ಹಬ್ಬತ್ತಿ ಪ್ರೆಸ್ ಮಾಡಬೇಕು. ನೋಡಿ, ಎಣ್ಣೆನೂ ಕಾದಿದೆ. ಈಗ ಒಂದೊಂದಾಗಿಯೇ ವಡೆನ ಬಿಟ್ಕೊತಾ ಇದ್ದೀನಿ. ಅದೇ ಥರ ಇನ್ನೊಂದು ವಡೆನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಕೈಯಲ್ಲಿ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿದರೆ ಸಾಕು. ಹೀಗೆ ಎಲ್ಲ ವಡೆಗಳನ್ನು ಇದೇ ಥರನೇ ತಟ್ಟಿ ಎಣ್ಣೆಯಲ್ಲಿ ಬಿಟ್ಕೊಳ್ಬೇಕು. ವಡೆನ ತಟ್ಟಿ ಎಣ್ಣೆಯಲ್ಲಿ ಬಿಡೋತ್ತಿಗೆ ಗ್ಯಾಸ್ನ ಸ್ಲೋನಲ್ಲಿ ಇಟ್ಕೊಂಡು ಹಾಕ್ಕೊಳ್ಬೇಕು. ಇಲ್ಲ ಅಂತೇಳಿದರೆ ನಾವು ತಟ್ಟಿ ವಡೆನ ಹಾಕೊಳ್ಳೋತ್ತಿಗೆ ಚೆನ್ನಾಗಿ ಕಾದಿರುತ್ತಲ್ವ, ವಡೆ ಹಾಕೋತ್ತಿಗೆ ನಾವು ಒಂದೊಂದೇ ಲೇಟ್ ಆದರೆ ಕಪ್ಪಗಾಗ್ಬಿಡುತ್ತೆ. ನೋಡಿ, ಒಂದು ಕಪ್ಪಗಾಗ್ಬಿಡ್ತು ಫಸ್ಟಿಗೆ ಹಾಕಿದ್ದು, ಒಳಗಡೆ ಚೆನ್ನಾಗಿ ಬೆಂದಿರೋದಿಲ್ಲ. ಹಾಗಾಗಿ ಎಲ್ಲ ವಡೆಗಳನ್ನು ಒಂದು ಸತಿಗೆ ಎಷ್ಟು ಬಿಡೋಕ್ಕಾಗುತ್ತೆ ನೋಡಿಕೊಂಡು ಅಷ್ಟು ಕೈಯಲ್ಲಿ ತಟ್ಕೊಂಡು ಒಂದೇ ಸತಿಗೆ ಹಾಕ್ಕೊಳ್ಬೇಕು. ಆವಾಗ ಸಮಾನವಾಗಿ ಎಲ್ಲ ವಡೆಗಳು ಬೇಯ್ತದೆ.
ಗ್ಯಾಸ್ ಮಾತ್ರ ಸ್ಲೋನಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಬೇಕು, ಇಲ್ಲ ಅಂತೇಳಿದರೆ ಕಪ್ಪುಗಾಗ್ಬಿಡುತ್ತೆ ವಡೆಗಳೆಲ್ಲ. ಒಂದು ಸೆಟ್ಟಿನ ವಡೆಗಳೆಲ್ಲ ಚೆನ್ನಾಗಿ ಬೆಂದಿದೆ, ಎತ್ತುತ್ತಾ ಇದ್ದೀನಿ ನೋಡಿ. ಇವಾಗ ನಾವು ಬೇಳೆ ನೆನೆಸೋತ್ತಿಗೆ ಅಕ್ಕಿನೂ ಒಂದೆರಡು ಸ್ಪೂನ್ ಅಕ್ಕಿ ನೆನೆಸ್ಕೊಂಡಿದ್ವಲ್ಲ, ಅದು ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಕಡಲೆಬೇಳೆ ಮಸಾಲೆ ವಡೆ ರೆಡಿಯಾಗಿದೆ. ಚಳಿಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching.